ಮೂಡಾ ಕೇಸ್ನಲ್ಲಿ cm siddaramaiah ರಾಜೀನಾಮೆ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂಡಾ ಕೇಸ್ ಕೋರ್ಟ್ನಲ್ಲಿದೆ ಎಂದು ವಿಚಾರಣೆ ಕೂಡ ಇದೆ. ಈಗಾಗಲೇ ಕಾಂಗ್ರೆಸ್ನೊಳಗೆ ನಾನ್ ಸಿಎಂ ನಾನ್ ಸಿಎಂ ಅಂತ ಶುರುವಾಗಿದೆ. ಸಿಎಂ ಕುರ್ಚಿಗಾಗಿ ಒಂದು ಡಜನ್ ಜನ ಹುಟ್ಟಿಕೊಂಡಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿ.ಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂಡಾ ಕೇಸ್ ಕೋರ್ಟ್ನಲ್ಲಿದೆ, ಇಂದು ವಿಚಾರಣೆ ಕೂಡ ನಡೆಯಲಿದೆ. ಸೊ ಕಾದು ನೋಡಬೇಕು. ಮತ್ತೊಂದು ಕಡೆ ಈಗಾಗಲೇ ಕಾಂಗ್ರೆಸ್ನೊಳಗೇನೆ ನಾನು ಸಿಎಂ ನಾನು ಸಿಎಂ ಅಂತ ಶುರುವಾಗಿದೆ. ಇನ್ನು ಬಿಳಿ ಬಟ್ಟೆ ಮೇಲೆ ಎಷ್ಟು ಕಪ್ಪು ಚುಕ್ಕೆಗಳು ಇವೆ ಅಂತ ಹಗರಣದ ಮೂಲಕ ಗೊತ್ತಾಗ್ತಾ ಇದೆ. ಇನ್ನೊಂದೆರಡು ವಾರ ಕಳೆದ್ರೆ ಇನ್ನೂ 20 ಜನರು ಹುಟ್ಟಿಕೊಳ್ತಾರೆ. ಈಗ ನಾನು ನಾನು ಅಂತ ಹೇಳ್ತಾ ಇದ್ದವರು ಮುಂದೆ ನಾನೇ ಸಿಎಂ ಅಂತ ಕೂಡ ಹೇಳಬಹುದು ಅಂತ ಈಗ ಸಿ.ಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೋರ್ಟು ನ್ಯಾಯಾಲಯದಲ್ಲಿ ವಾದ ಮಂಡನೆ ಇದೆ. ಎಲ್ಲ ಒಂದೊಂದೇ ಒಂದೊಂದೇ ಬಿಚ್ಚಿಡ್ತಿದ್ದಾರೆ. ಇವರು ಬಿಳಿ ಬಟ್ಟೆ ಮೇಲೆ ಎಷ್ಟೆಷ್ಟು ಕಪ್ಪು ಚುಕ್ಕೆಗಳಿದ್ದಾವೆ ಅನ್ನೋದು ಈ ಹಗರಣಗಳ ಮೂಲಕ ಗೊತ್ತಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಒಳಗೆ ನಾನು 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 ಅಂತ ಶುರುವಾಗಿದೆ. ಅದು ಇನ್ನೊಂದು 2 ವಾರ ಕಳೆದ್ರೆ ಇನ್ನೊಂದು 20 ಜನ ಹುಟ್ಕೊಬೋದು ನಾನು ನಾನು ಅವ್ರದ್ದು. ಈಗ ಒಂದು ಡಜನ್ ದಾಟಿದೆ ನಾನು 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 ಅಂತ. ನಾನು CM, ನಾನು CM, ನಾನೇ ಮುಂದೆ ನಾನೇ ಮುಂದೆ. ಅವರೆಲ್ಲರೂ siddaramaiah ಹೋಗೋದನ್ನೇ ಕಾಯ್ತಿದ್ದಾರೆ. ಈಗ ನಾವು ವಿರೋಧ ಪಕ್ಷದವ್ರಿಗಿಂತ ಜಾಸ್ತಿ ಅವ್ರಿಗೆ ಕುತೂಹಲ ಜಾಸ್ತಿ ಆಗಿಬಿಟ್ಟಿದೆ. ನಾವು ವಿರೋಧ ಪಕ್ಷದವ್ರು ಸ್ವಾಭಾವಿಕವಾಗಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದೀವಿ. ಭ್ರಷ್ಟಾಚಾರಿಗಳು ಮನೆಗೆ ಹೋಗಬೇಕು ಅಂತ ನಮ್ಮ ಆಗ್ರಹ ಇದೆ. ಅವರೇನು ಅಂದರೆ siddaramaiah ಹೋದರೆ ನನಗೆ ಜಾಗ ನನಗೆ ಜಾಗ ಅಂತ ಅಂದ್ಕೊಂಡು ಮೇಲೆ ಹೊಗಳ್ತಾ ಇದ್ದಾರೆ, ಒಳಗೆ ಸ್ಕೆಚ್ ಹಾಕ್ತಾಯಿದ್ದಾರೆ.
ಏನಂತ?
ಇವತ್ತು ಕೋರ್ಟು ನ್ಯಾಯಾಲಯದಲ್ಲಿ ವಾದ ಮಂಡನೆ ಇದೆ. ಎಲ್ಲ ಒಂದೊಂದೇ ಒಂದೊಂದೇ ಬಿಚ್ಚಿಡ್ತಿದ್ದಾರೆ. ಇವರು ಬಿಳಿ ಬಟ್ಟೆ ಮೇಲೆ ಎಷ್ಟೆಷ್ಟು ಕಪ್ಪು ಚುಕ್ಕೆಗಳಿದ್ದಾವೆ ಅನ್ನೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.